ಸಾಗರ್ ತನ್ನನ್ನು ತಾನು ತುಂಬ ಅದೃಷ್ಟವಂತ ಅಂದುಕೊಳ್ಳುತ್ತಿದ್ದನು. ಏಕೆಂದರೆ ಅವನ ಮದುವೆ ಶ್ವೇತಾಳ ಜೊತೆಯಾಗಿತ್ತು. ಶ್ವೇತಾ ತುಂಬ ಒಳ್ಳೆಯ ಹುಡುಗಿ ಮತ್ತು ನೋಡಲು ತುಂಬ ಸುಂದರವಾಗಿದ್ದಳು. ಮೊದಲು ಶ್ವೇತಾಳ ಸಂಬಂಧ ಸಾಗರ ಸಲುವಾಗಿ ಬಂದಿದ್ರೆ ಸಾಗರ್ ಅಂದುಕೊಂಡಿದ್ದನು, ಇವಳು ನನ್ನ ಜೊತೆ ಹೇಗೆ ಮದುವೆ ಆಗುತ್ತಾಳೆ, ಇವಳು ನೋಡಲು ತುಂಬ ಸುಂದರವಾಗಿದ್ದಾಳೆ, ಇವಳು ನನ್ನ ಜೊತೆ ಮದುವೆ ಆಗುವುದಿಲ್ಲ ಅಂತ ಅಂದುಕೊಂಡಿದ್ದನು. ಆದರೆ ಅವಳಿಗೆ ನೋಡಲು ಅವಳ ಮನೆಗೆ ಹೋದರೆ ಆವಾಗ ಅವನಿಗೆ ಅವಳ ಸ್ವಭಾವದ ಬಗ್ಗೆ ಗುರುತಾಗುತ್ತೆ. ಹಿರಿಯರಿಗೆ ಗೌರವ ಕೊಡುವುದು, ಅವಳ ಶಾಂತ ಸ್ವಭಾವವನ್ನು ನೋಡಿ ಸಾಗರ್ಗೆ ಶ್ವೇತಾ ತುಂಬ ಇಷ್ಟ ಆಗುತ್ತಾಳೆ. ಶ್ವೇತಾಳ ಜೊತೆ ಮದುವೆ ಆದ ಮೇಲೆ ಮದುವೆಗೆ ಬಂದ ಎಲ್ಲ ಗೆಸ್ಟ್ಗಳು ಸಾಗರ್ಗೆ ಹೇಳುತ್ತಿದ್ದರು, ನೀನು ತುಂಬ ಅದೃಷ್ಟ ಮಾಡಿದೀಯ ಇಂತಹ ಹೆಂಡತಿ ಪಡೆಯುವುದಕ್ಕೆ ಅಂತ ಎಲ್ಲರೂ ಹೇಳುತ್ತಿದ್ದರು. ಈಗ ಅವರಿಬ್ಬರ ಮದುವೆಗೆ ಮೂರು ತಿಂಗಳು ಕಳೆದಿದ್ದವು. ಸಾಗರ್ಗೆ ಒಂದು ಕನಸು ಇತ್ತು, ಸಿಟಿಯಲ್ಲಿ ಒಂದು ದೊಡ್ಡ ಬಟ್ಟೆಯ ಶೋರೂಮ್ ತೆಗೆಯಬೇಕು ಅಂತ. ಅವನು ಚಿಕ್ಕವನಿದ್ದಾಗಿನಿಂದ ಅದೊಂದು ಕನಸು ಕಂಡಿದ್ದನು. ಅವನ ಕನಸಿನ ಬಗ್ಗೆ ಶ್ವೇತಾಗೂ ಗುರುತಿತ್ತು. ಅವನು ಶೋರೂಮ್ ಹಾಕಕ್ಕೆ ಒಂದು ಒಳ್ಳೆಯ ಜಾಗ ಹುಡುಕುತ್ತಿದ್ದನು. ಕೊನೆಗೂ ಅವನಿಗೆ ಒಂದು ಜಾಗ ಸಿಗುತ್ತೆ. ಆದರೆ ಆ ಜಾಗ ತುಂಬ ಎಕ್ಸ್ಪೆನ್ಸಿವ್ ಆಗಿರುತ್ತೆ. ಅದಕ್ಕೆ ಮನೆಯಲ್ಲಿ ಒಂದು ವಿಚಾರ ಮಾಡುತ್ತಾರೆ, ಊರಲ್ಲಿದ್ದ ಹೊಲ ಮಾರಿ ಆ ಜಾಗ ತಗೊಳ್ಳೋಣ ಅಂತ. ಅದು ಮಾರುವುದು ಕೂಡ ಅಷ್ಟು ಸುಲಭ ಇರಲಿಲ್ಲ. ಏಕೆಂದರೆ ಊರಲ್ಲಿದ್ದ ಹೊಲ ಅವನ ತಾತನ ಹೆಸರ ಮೇಲೆ ಇತ್ತು. ಆ ಹೊಲದಲ್ಲಿ ಅವನ ದೊಡ್ಡಪ್ಪ ಚಿಕ್ಕಪ್ಪನದು ಪಾಲಿರುತ್ತೆ. ಅದಕ್ಕೆ ಹೊಲ ಅವರವರ ಹೆಸರ ಮೇಲೆ ಮಾಡಿಕೊಳ್ಳಕ್ಕೆ ಸ್ವಲ್ಪ ದಿನ ಬೇಕಾಗುತ್ತದೆ. ಸಾಗರ್ ಶ್ವೇತಾಗೆ ಹೇಳುತ್ತಾನೆ, ನಾನು ಊರ ಕಡೆಗೆ ಹೋಗ್ತಾ ಇದ್ದೀನಿ, ಅಲ್ಲಿನ ಕೆಲಸ ಮುಗಿಯಕ್ಕೆ ಎಷ್ಟು ದಿನ ಬೇಕಾಗುತ್ತದೆ ಗೊತ್ತಿಲ್ಲ, ಅದಕ್ಕೆ ನೀನು ನನ್ನ ಜೊತೆಯಲ್ಲಿ ನಡೆ ಅಂತ ಹೇಳುತ್ತಾನೆ. ಆವಾಗ ಶ್ವೇತಾ ಹೇಳುತ್ತಾಳೆ, ಇಲ್ಲ ರೀ, ನೀವು ಕೆಲಸ ಮುಗಿಸಿಕೊಂಡು ಬನ್ನಿ, ಅಲ್ಲಿವರೆಗೆ ನಾನು ನಮ್ಮ ಅಮ್ಮನ ಮನೆಯಲ್ಲಿ ಇರುತ್ತೇನೆ, ನನಗೆ ಅಮ್ಮನ ಮನೆಯಲ್ಲಿ ಬಿಟ್ಟು ನೀವು ಹೋಗಿ ಕೆಲಸ ಮುಗಿಸಿಕೊಂಡು ಬನ್ನಿ. ನೀವು ಹದಿನೈದು ಇಪ್ಪತ್ತು ದಿವಸದಲ್ಲಿ ಬರ್ತೀರಿ ಅಲ್ವಾ, ಅಲ್ಲಿವರೆಗೆ ನಾನು ಇಲ್ಲೇ ಇರುತ್ತೇನೆ, ನೀವು ಬರುವಾಗ ಈ ಕಡೆಯಿಂದ ಬಂದು ನನಗೆ ಕರೆದುಕೊಂಡು ಹೋಗುವಂತೆ ಅಂತ ಹೇಳುತ್ತಾಳೆ. ಸಾಗರ್ ಆಯಿತು ಅಂತ ಹೇಳಿ ಹೆಂಡತಿಗೆ ತನ್ನ ತವರು ಮನೆಯಲ್ಲಿ ಬಿಟ್ಟು ಅವನ ಹೊಲದ ಕೆಲಸ ಮಾಡಿಕೊಳ್ಳಕ್ಕೆ ಊರ ಕಡೆಗೆ ಹೋಗುತ್ತಾನೆ. ಸಾಗರ್ ಶ್ವೇತಾಗೆ ದಿನಾಲು ಕರೆ ಮಾಡಿ ಫೋನಲ್ಲಿ ಮಾತನಾಡುತ್ತಾನೆ. ಕೆಲವು ದಿನಗಳ ನಂತರ ದಿನದಂತೆ ಸಾಗರ್ ಶ್ವೇತಾಗೆ ಕರೆ ಮಾಡುತ್ತಾನೆ. ಆದರೆ ಅವಳು ಫೋನ್ ರಿಸೀವ್ ಮಾಡುವುದಿಲ್ಲ. ಯಾವುದಾದ್ರೂ ಕೆಲಸದಲ್ಲಿ ಬ್ಯುಸಿ ಇರಬೇಕು ಅಂತ ಸಾಗರ್ ಸುಮ್ಮನಾಗುತ್ತಾನೆ. ಮತ್ತೆ ರಾತ್ರಿ ಕರೆ ಮಾಡುತ್ತಾನೆ. ರಾತ್ರಿ ಕರೆ ಮಾಡಿದರೆ ಅವಳ ಮೊಬೈಲ್ ಸ್ವಿಚ್ ಆಫ್ ಹೇಳುತ್ತಿತ್ತು. ಆವಾಗ ಸಾಗರ್ಗೆ ಸ್ವಲ್ಪ ಚಿಂತೆ ಆಗುತ್ತೆ, ಮೊಬೈಲ್ ಯಾಕೆ ಆಫ್ ಇಟ್ಟಿದ್ದಾಳೆ ಅಂತ. ಆವಾಗ ಅವಳ ಅಮ್ಮನ ಫೋನ್ಗೆ ಕರೆ ಮಾಡಿ ಕೇಳುತ್ತಾನೆ, ಅತ್ತೆ ಶ್ವೇತಾ ಎಲ್ಲಿದ್ದಾಳೆ? ಬೆಳಗ್ಗೆಯಿಂದ ಕರೆ ಮಾಡ್ತಾ ಇದ್ದೀನಿ, ಆದರೆ ಅವಳ ಮೊಬೈಲ್ ಆಫ್ ಅಂತ ಹೇಳ್ತಾ ಇದೆ, ಏನು ಮಾಡ್ತಾ ಇದ್ದಾಳೆ ಅಂತ ಕೇಳುತ್ತಾನೆ.
ಅವನ ಅತ್ತೆ ಹೇಳುತ್ತಾಳೆ, ಅಳಿಯಂದಿರೇ, ಶ್ವೇತಾ ಅವಳ ಫ್ರೆಂಡ್ ಮದುವೆಗೆ ಹೋಗಿದ್ದಾಳೆ, ಅವಳು ನಿಮಗೆ ಹೇಳಿಲ್ವಾ? ಅಲ್ಲಿ ರೇಂಜ್ ಬರುವುದಿಲ್ಲ, ಅದಕ್ಕೆ ಫೋನ್ ಆಫ್ ಇದೆ ಏನು ಅಂತ ಹೇಳುತ್ತಾಳೆ. ಆವಾಗ ಸಾಗರ್ಗೆ ನೆನಪಾಗುತ್ತೆ, ಶ್ವೇತಾ ಅವಳ ಫ್ರೆಂಡ್ ಮದುವೆಯ ಬಗ್ಗೆ ಹೇಳಿದ್ಲು, ಅವಳಿಗೆ ನೀನೇ ಹೋಗಿ ಬಾ ಅಂತ ಹೇಳಿದ್ದೆ, ಆದರೆ ನನಗೆ ನೆನಪೇ ಇಲ್ಲ ಅಂತ ಅಂದುಕೊಂಡು ಸುಮ್ಮನಾಗುತ್ತಾನೆ. ಮರುದಿವಸ ಶ್ವೇತಾಗೆ ಮತ್ತೆ ಕರೆ ಮಾಡುತ್ತಾನೆ. ಆದರೆ ಇವತ್ತು ಫೋನ್ ಆಫ್ ಅಂತ ಹೇಳುತ್ತಿತ್ತು. ಶ್ವೇತಾ ಫೋನ್ ಆಫ್ ಇಟ್ಟಿದ್ದನ್ನು ನೋಡಿ ಸಾಗರ್ಗೆ ತುಂಬ ಕೋಪ ಬರುತ್ತೆ. ಅಲ್ಲಿ ರೇಂಜ್ ಇರದಿದ್ದರೆ ಬೇರೆ ಯಾರಾದರೂ ಮೊಬೈಲ್ ತಗೊಂಡು ಕರೆ ಮಾಡಬೇಕಲ್ವಾ ಅಂತ ಸ್ವಲ್ಪ ಕೋಪ ಮಾಡಿಕೊಳ್ಳುತ್ತಾನೆ. ಆದರೆ ಇವನು ಈ ಕಡೆ ಇವನ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿಯಾಗುತ್ತಾನೆ. ಇವನು ಹೋಗಿದ ಕೆಲಸ ಮುಗಿಯಕ್ಕೆ ಬರುತ್ತೆ. ಇವನು ತಮ್ಮ ಹೊಲ ಮಾರಿ ದುಡ್ಡು ತಗೊಂಡು ಬರುತ್ತಾನೆ. ಬರುವಾಗ ಅವನು ಮನೆಗೆ ಹೋಗದೆ ಅತ್ತೆಯ ಮನೆಗೆ ಬರುತ್ತಾನೆ, ಶ್ವೇತಾಗೆ ಕರೆದುಕೊಂಡು ಹೋಗೋಣ ಅಂತ. ಅವನು ಬಂದಿದ್ದನ್ನು ನೋಡಿ ಅವನ ಅತ್ತೆ ಸಂತೋಷ ಆಗುವ ಬದಲು ಅವನಿಗೆ ನೋಡಿ ಸ್ವಲ್ಪ ಗಾಬರಿಯಾಗುತ್ತಾರೆ. ಆವಾಗ ಸಾಗರ್ ಕೇಳುತ್ತಾನೆ, ಅತ್ತೆ ಶ್ವೇತಾ ಎಲ್ಲಿ ಅಂತ ಕೇಳುತ್ತಾನೆ. ಆವಾಗ ಅವನ ಅತ್ತೆ ಹೇಳುತ್ತಾಳೆ, ಅಳಿಯಂದಿರೇ, ಅವಳು ಇನ್ನೂ ಮದುವೆಯಿಂದ ವಾಪಸ್ ಬರಲಿಲ್ಲ. ಸಾಗರ್ ಹೇಳುತ್ತಾನೆ, ಇನ್ನೂ ಮದುವೆಯಿಂದ ವಾಪಸ್ ಬರಲಿಲ್ವಾ, ಏಕೆ ಅಂತ ಕೇಳುತ್ತಾನೆ. ಅವಳ ಗೆಳತಿ ಇನ್ನು ಎರಡು ದಿವಸ ಇದ್ದುಕೊಂಡು ಹೋಗು ಅಂತ ಹೇಳಿದಳಂತೆ, ಅದಕ್ಕೆ ಅಲ್ಲೇ ಉಳಿದುಕೊಂಡಿದ್ದಾಳೆ. ಹಾಗಾದರೆ ಅಲ್ಲಿ ಯಾರಾದರೂ ನಂಬರ್ ಇದ್ದರೆ ಕೊಡಿ, ನಾನು ಅವರಿಗೆ ಕರೆ ಮಾಡಿ ಶ್ವೇತಾ ಜೊತೆ ಮಾತಾಡುತ್ತೀನಿ ಅಂತ ಹೇಳುತ್ತಾನೆ. ಆವಾಗ ಅವನ ಅತ್ತೆ ಸ್ವಲ್ಪ ವಿಚಾರ ಮಾಡಿ ಹೇಳುತ್ತಾಳೆ, ಈಗ ನನ್ನ ಹತ್ರ ಯಾರ ನಂಬರ್ ಇಲ್ಲ, ನಾನು ಅವರಿಂದ ನಂಬರ್ ತಗೊಂಡು ನಿಮಗೆ ಕರೆ ಮಾಡಿ ತಿಳಿಸುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಸಾಗರ್ ಏನೂ ಹೇಳುವುದಿಲ್ಲ, ಸುಮ್ಮನೆ ಮನೆಗೆ ಬರುತ್ತಾನೆ. ಮನೆಗೆ ಬಂದ ಮೇಲೂ ಅವನಿಗೆ ಅವರದೇ ಚಿಂತೆ ತಲೆಯಲ್ಲಿ ನಡೆಯುತ್ತಿರುತ್ತೆ. ಅಲ್ಲಿ ಏನಾಗಿರಬೇಕು, ಅವರು ನನಗೆ ಏಕೆ ಹೇಳ್ತಾ ಇಲ್ಲ ಅಂತ. ಎರಡು ದಿವಸ ಅತ್ತೆ ಫೋನ್ ಮಾಡುತ್ತಾರೆ ಅಂತ ಕಾಯುತ್ತಾನೆ. ಆದರೆ ಅವನ ಅತ್ತೆ ಕರೆ ಮಾಡುವುದಿಲ್ಲ. ಇವರಿಗೆ ಹೀಗೆ ಕೇಳಿದರೆ ಹೇಳುವುದಿಲ್ಲ ಅಂತ ಸಾಗರ್ ಮೆಸೇಜ್ ಮಾಡುತ್ತಾನೆ. ನೀವು ಶ್ವೇತಾಳ ಬಗ್ಗೆ ಹೇಳದಿದ್ದರೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡುತ್ತೇನೆ ಅಂತ ಹೇಳುತ್ತಾನೆ. ಆವಾಗ ಅವನ ಅತ್ತೆ ಭಯಪಟ್ಟು ಕರೆ ಮಾಡಿ ಹೇಳುತ್ತಾಳೆ, ಅಳಿಯಂದಿರೇ, ನಿಮಗೆ ಒಂದು ವಿಷಯ ಹೇಳಬೇಕು. ಈ ವಿಷಯ ನಾನು ಫೋನಲ್ಲಿ ತಿಳಿಸುವುದಿಲ್ಲ, ನೀವು ಮನೆಗೆ ಬನ್ನಿ ಹೇಳುತ್ತೇನೆ ಅಂತ ಹೇಳುತ್ತಾಳೆ. ಸಾಗರ್ಗೆ ತುಂಬ ಭಯವಾಗುತ್ತೆ, ಅಲ್ಲಿ ಏನಾಗಿರಬಹುದು ಅಂತ ಅಂದುಕೊಂಡು ಅತ್ತೆಯ ಮನೆಗೆ ಹೋಗುತ್ತಾನೆ. ಆವಾಗ ಅವನ ಅತ್ತೆ ಹೇಳುತ್ತಾಳೆ, ಅಳಿಯಂದಿರೇ, ಶ್ವೇತಾ ಇಲ್ಲ, ಅವಳು ಓಡಿ ಹೋಗಿದ್ದಾಳೆ. ಅವಳು ಮೊದಲು ಒಂದು ಹುಡುಗನ ಜೊತೆ ಪ್ರೀತಿ ಮಾಡ್ತಾ ಇದ್ಲು. ಇವಳು ಅವಳ ಫ್ರೆಂಡ್ ಮದುವೆಗೆ ಹೋದಾಗ ಆ ಹುಡುಗನು ಅಲ್ಲಿಗೆ ಬಂದಿದ್ನಂತೆ. ಇದೇ ಒಳ್ಳೆಯ ಸಮಯ ಇದೆ ಓಡಿ ಹೋಗಕ್ಕೆ ಅಂತ ಅಂದುಕೊಂಡು ಅವರಿಬ್ಬರು ಅಲ್ಲಿಂದ ಓಡಿ ಹೋಗಿದ್ದರಂತೆ.
ಅವನ ಅತ್ತೆಯ ಮಾತು ಕೇಳಿ ಸಾಗರ್ಗೆ ಅವನ ಕಿವಿಗಳ ಮೇಲೆ ವಿಶ್ವಾಸನೇ ಬರಲಿಲ್ಲ. ಶ್ವೇತಾ ಅಂತ ಹುಡುಗಿಯಲ್ಲ, ಅವಳ ಜೊತೆ ಮೂರು ತಿಂಗಳು ಉಳಿದಿದ್ದೇನೆ, ಅವಳು ಅಂತಹ ಸ್ವಭಾವದ ಹುಡುಗಿಯಲ್ಲ, ಅವಳು ಹೀಗೆ ಹೇಗೆ ಮಾಡೋಕ್ಕೆ ಸಾಧ್ಯ, ಅವಳು ಹೀಗೆ ಮಾಡುವುದಿಲ್ಲ ಅಂತ ಹೇಳುತ್ತಾನೆ. ಆದರೆ ಅವನ ಅತ್ತೆ ಹೇಳುತ್ತಾಳೆ, ಇಲ್ಲ, ಅವಳು ಹೀಗೆ ಮಾಡಿದಾಳೆ, ದಯವಿಟ್ಟು ನನ್ನ ಮಾತಿನ ಮೇಲೆ ನಂಬಿ ಅಂತ ಅವನ ಅತ್ತೆ ಅಳುತ್ತಾ ಹೇಳುತ್ತಾಳೆ. ಅವನ ಅತ್ತೆ ಅಷ್ಟೊಂದು ಹೇಳುತ್ತಿದ್ದರೆ ಅವನಿಗೆ ನಂಬಿಕೆ ಬರುತ್ತೆ. ಆದರೂ ಅವನ ಮನಸ್ಸು ಇನ್ನೂ ಒಪ್ಪುವುದಿಲ್ಲ. ಇವನ ಮನೆಯವರಿಗೂ ಈ ವಿಷಯ ಗೊತ್ತಾದ ಮೇಲೆ ಅವರಿಗೂ ನಂಬಿಕೆ ಬರುವುದಿಲ್ಲ. ನಾವು ನೋಡಿದಷ್ಟರ ಮಟ್ಟಿಗೆ ಶ್ವೇತಾ ಅಂತ ಹುಡುಗಿಯಲ್ಲ. ಈಗಿನ ಕಾಲದಲ್ಲಿ ಯಾರ ಒಳಗಿನ ಮಾತು ಯಾರಿಗೆ ಗೊತ್ತಾಗ್ತಾ ಇದೆ? ಮೇಲೆ ಒಂದು ಗುಣ ಒಳಗೆ ಒಂದು ಗುಣ ಇಟ್ಟುಕೊಂಡಿದ್ದರೆ ಯಾರಿಗೆ ಗೊತ್ತಾಗುತ್ತೆ ಅವಳ ನಿಜವಾದ ಗುಣ ಯಾವುದು ಅಂತ ಅಂತ ಅಂದುಕೊಂಡು ಅವರ ಮನೆಯವರು ಸುಮ್ಮನಾಗುತ್ತಾರೆ. ಸಾಗರ್ ಹೇಳುತ್ತಾನೆ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡುತ್ತೇನೆ ಅಂತ. ಅವಳ ಅಮ್ಮ ಅತ್ತು ಕರೆದು ಅವರ ಮುಂದೆ ಕೇಳಿಕೊಳ್ಳುತ್ತಾಳೆ, ದಯವಿಟ್ಟು ದಯವಿಟ್ಟು ಕೇಸ್ ಮಾಡಬೇಡಿ, ನಮ್ಮ ಮರ್ಯಾದೆ ಹೋಗುತ್ತೆ ಅಂತ ಕೇಳಿಕೊಳ್ಳುತ್ತಾಳೆ. ಆವಾಗ ಸಾಗರ್ ಅತ್ತೆಯ ಮುಖವನ್ನು ನೋಡಿ ಕೇಸ್ ಮಾಡುವುದಿಲ್ಲ, ಬಿಟ್ಟು ಬಿಡುತ್ತಾನೆ. ಆದರೆ ಸಾಗರ್ ಶ್ವೇತಾಗೆ ಬಹಳಷ್ಟು ಹುಡುಕುತ್ತಾನೆ ಅವಳ ಬಾಯಿಂದಲೇ ಈ ವಿಷಯ ಕೇಳಕ್ಕೆ. ಆದರೆ ಅವಳು ಎಲ್ಲಿಯೂ ಸಿಗುವುದಿಲ್ಲ. ಸೋತು ಅವಳನ್ನು ಹುಡುಕುವುದನ್ನು ಬಿಟ್ಟು ಬಿಡುತ್ತಾನೆ. ಶ್ವೇತಾ ಹೋದಾಗಿನಿಂದ ಅವನಿಗೆ ಯಾವುದೇ ಕೆಲಸ ಮಾಡುವುದರಲ್ಲಿ ಮನಸ್ಸಿರಲಿಲ್ಲ. ಬಗೆ ಬಗೆ ಅವಳದೇ ನೆನಪು ಕಾಡುತ್ತಿರುತ್ತಿತ್ತು. ಅವರ ಮನೆಯವರು ಅವನಿಗೆ ತುಂಬ ಸಮಜಾಯಿಸುತ್ತಾರೆ. ಆಗಿದ್ದು ಆಗಿ ಹೋಯಿತು, ಈಗ ನಿನ್ನ ಕೆಲಸದ ಮೇಲೆ ಗಮನ ಕೊಡು, ನಿನ್ನ ಕನಸು ಏನಿತ್ತು ಅದನ್ನು ಮಾಡು, ಅದರ ಕಡೆ ಗಮನ ಕೊಡು ಅಂತ ಹೇಳುತ್ತಾರೆ. ಸಾಗರ್ ಹೀಗೆ ದಿನ ಕಳೆದಂತೆ ಅವನ ಕೆಲಸದಲ್ಲಿ ಬ್ಯುಸಿಯಾಗುತ್ತಾನೆ. ಅವನು ಒಂದು ದೊಡ್ಡ ಶೋರೂಮ್ ತೆಗೆದಿದ್ದನು. ಈಗ ಅವನ ಕನಸು ನನಸಾದಾಗ ಅವನಿಗೆ ಅಷ್ಟೊಂದು ಸಂತೋಷ ಇರಲಿಲ್ಲ. ಬರ್ತಾ ಬರ್ತಾ ಏಳು ತಿಂಗಳು ಕಳೆದಿದ್ದವು. ಈಗ ಸಾಗರ್ ಶ್ವೇತಾಗೆ ಸ್ವಲ್ಪ ಸ್ವಲ್ಪ ಮರೆತು ಬಿಟ್ಟಿದ್ದನು. ಒಂದು ದಿನ ಸಾಗರ್ ತನ್ನ ಕೆಲಸದಿಂದ ಅವನ ಅತ್ತೆಯ ಮನೆ ಮುಂದಿಂದ ಹೋಗುತ್ತಿರುತ್ತಾನೆ. ಆ ಮನೆಯನ್ನು ನೋಡಿ ಸ್ವಲ್ಪ ಗಾಡಿ ನಿಲ್ಲಿಸಿ ಮತ್ತೆ ಮುಂದೆ ಹೋಗುತ್ತಿರುತ್ತಾನೆ. ಆವಾಗ ಅವನಿಗೆ ಅವರ ಮನೆ ಕಿಟಕಿಯಲ್ಲಿ ಯಾರೋ ಕೂತಿದ ಹಾಗೆ ಕಾಣುತ್ತೆ. ಸಾಗರ್ ತನ್ನ ಕಾರ್ ಅಲ್ಲೇ ನಿಲ್ಲಿಸಿ ಹೊರಗಡೆ ಬಂದು ಚೆನ್ನಾಗಿ ನೋಡುತ್ತಾನೆ. ಅಲ್ಲಿ ಶ್ವೇತಾ ಇದ್ದಿರುತ್ತಾಳೆ. ಅವಳನ್ನು ನೋಡಿ ಸಾಗರ್ ಮನೆಯ ಒಳಗೆ ಹೋಗುತ್ತಾನೆ. ಅಳಿಯನಿಗೆ ನೋಡಿ ಅವಳ ಅತ್ತೆ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಕೇಳುತ್ತಾಳೆ. ಆದರೆ ಸಾಗರ್ ಏನು ಮಾತು ಕೇಳದೇನೆ ಮೇಲ್ಗಡೆ ರೂಮಿಗೆ ಹೋಗುತ್ತಿರುತ್ತಾನೆ. ಮೇಲೆ ರೂಮಲ್ಲಿ ಹೋಗಿ ನೋಡಿದರೆ ಶ್ವೇತಾ ಚೇರ್ ಮೇಲೆ ಕೂತಿದ್ಲು. ಶ್ವೇತಾ ಸಾಗರ್ಗೆ ನೋಡಿ ಅವಳ ಕಣ್ ತುಂಬಿ ಬರುತ್ತೆ. ಅವಳು ಏನು ಹೇಳುವುದಿಲ್ಲ. ಆದರೆ ಗಂಡನಿಗೆ ನೋಡುತ್ತಾ ಅವಳ ಕಣ್ಣೀರೇ ನಿಲ್ಲುವುದಿಲ್ಲ. ಆವಾಗ ಅವನ ಅತ್ತೆ ಹೇಳುತ್ತಾಳೆ, ಶ್ವೇತಾ ಅವಳ ಫ್ರೆಂಡ್ ಮದುವೆಗೆ ಹೋಗಿ ಬರುವಾಗ ಅವಳ ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟಲ್ಲಿ ಅವಳ ಎರಡು ಕಾಲು ಹೋಗುತ್ತವೆ. ಇದರ ಬಗ್ಗೆ ನಿಮಗೆ ಕರೆ ಮಾಡಿ ತಿಳಿಸೋಣ ಅಂದರೆ ಶ್ವೇತಾ ಹೇಳಕ್ಕೆ ಬಿಡಲಿಲ್ಲ. ಅವರು ಒಂದು ದೊಡ್ಡ ಕೆಲಸದ ಮೇಲೆ ಹೋಗಿದ್ದಾರೆ, ಅವರಿಗೆ ಈ ವಿಷಯದ ಬಗ್ಗೆ ತಿಳಿಸಬೇಡಿ ಅಂತ ನನ್ನಿಂದ ಆಣೆ ತೆಗೆದುಕೊಂಡಿದ್ದಳು.
ಆಸ್ಪತ್ರೆಯಲ್ಲಿ ಡಾಕ್ಟರ್ ಹೇಳಿದರು, ಅವಳ ಕಾಲು ಈಗ ಮೊದಲಿನ ಹಾಗೆ ಆಗಬೇಕಂದ್ರೆ ಅವಳ ಕಾಲಿನ ಆಪರೇಷನ್ ಮಾಡಬೇಕು, ಅದಕ್ಕೆ ತುಂಬ ದುಡ್ಡು ಬೇಕಾಗುತ್ತದೆ ಅಂತ ಹೇಳಿದರು. ಅದನ್ನು ಕೇಳಿ ಶ್ವೇತಾ, ನಿಮಗೆ ಈ ವಿಷಯ ತಿಳಿದರೆ ನೀವು ನಿಮ್ಮ ಶೋರೂಮ್ ಹಾಕುವ ದುಡ್ಡಲ್ಲೇ ಇವಳ ಸಲುವಾಗಿ ಖರ್ಚು ಮಾಡುತ್ತೀರಾ ಅಂತ ನಿಮ್ಮಿಂದ ಈ ವಿಷಯ ಮುಚ್ಚಿಟ್ಟಿದಳು. ನೀವು ಅವಳಿಗೆ ದ್ವೇಷ ಮಾಡಿ ಮರೆತು ಬಿಡಬೇಕು ಅಂತ ಇದೆಲ್ಲ ಸುಳ್ಳು ಹೇಳಿಸಿದಳು ಅಂತ ಅವನ ಅತ್ತೆ ಹೇಳುತ್ತಾಳೆ. ಇದನ್ನು ಕೇಳಿ ಸಾಗರ್ಗೆ ಕಣ್ತುಂಬಿ ಬರುತ್ತೆ ಮತ್ತು ಶ್ವೇತಾಳ ಮುಂದೆ ಅವಳ ಕೈ ಹಿಡಿದು ಕೆಳಗಡೆ ಕೂತು ಬಿಡುತ್ತಾನೆ. ಶ್ವೇತಾಗೆ ಕೇಳುತ್ತಾನೆ, ಶ್ವೇತಾ, ಹೀಗೇನಾದರೂ ನನ್ನ ಜೊತೆ ಆದರೆ ನೀನು ನನ್ನನ್ನು ಬಿಟ್ಟು ಹೋಗುತ್ತಿದ್ದೀಯಾ? ಆವಾಗ ಶ್ವೇತಾ ಹೇಳುತ್ತಾಳೆ, ಪ್ಲೀಸ್ ಹಾಗೆಲ್ಲ ಏನು ಹೇಳಬೇಡಿ, ನಿಮ್ಮ ಜೊತೆ ಹಾಗೆಲ್ಲ ಏನೂ ಆಗಬಾರದು. ನನಗೆ ಆಕ್ಸಿಡೆಂಟ್ ಆದಾಗ ನಾನು ಪ್ರೆಗ್ನೆಂಟ್ ಇದ್ದೆ. ಈ ಆಕ್ಸಿಡೆಂಟಲ್ಲಿ ನನ್ನ ಮಗುವಿಗೂ ಕಳೆದುಕೊಂಡು ಬಿಟ್ಟೆ. ಈಗ ನಾನು ನಿಮ್ಮ ಹತ್ತಿರ ಬಂದು ಏನು ಮಾಡಲಿ? ನಾನು ನಿಮ್ಮ ಮೇಲೆ ಭಾರವಾಗಿ ನಿಮ್ಮ ಜೀವನ ಹಾಳು ಮಾಡುವುದಿಲ್ಲ. ದಯವಿಟ್ಟು ನೀವು ಇನ್ನೊಂದು ಮದುವೆಯಾಗಿ ನಿಮ್ಮ ಸಂಸಾರ ಶುರು ಮಾಡಿ, ನೀವು ಸಂತೋಷವಾಗಿರಿ. ನೀವು ಸಂತೋಷವಾಗಿದ್ದರೆ ನನಗೆ ಅಷ್ಟೇ ಸಾಕು. ನಾನು ಇಲ್ಲಿ ತುಂಬ ಸಂತೋಷವಾಗಿರುತ್ತೇನೆ. ನೀವು ಇನ್ನೊಂದು ಮದುವೆ ಆದರೆ ನನಗೇನು ಅಭ್ಯಂತರ ಇಲ್ಲ ಅಂತ ಶ್ವೇತಾ ಹೇಳುತ್ತಾಳೆ. ಆವಾಗ ಸಾಗರ್ ಅಳುತ್ತಾ ಹೇಳುತ್ತಾನೆ, ನೀನು ನನಗೆ ಎಷ್ಟೊಂದು ಪ್ರೀತಿ ಮಾಡ್ತೀಯ, ನೀನು ಹೇಗೆ ಅಂದ್ಕೊಂಡೆ ನಾನು ನಿನ್ನನ್ನು ಬಿಟ್ಟು ಇನ್ನೊಬ್ಬರ ಜೊತೆ ಜೀವನ ಮಾಡ್ತೀನಿ ಅಂತ? ಈ ಜನ್ಮದಲ್ಲೂ ಇದು ಸಾಧ್ಯವಿಲ್ಲ ಅಂತ ಹೇಳಿ ಸಾಗರ್ ಶ್ವೇತಾ ಎಷ್ಟು ಹೇಳಿದರೂ ಅವಳ ಒಂದು ಮಾತು ಕೇಳದೇನೆ ಅವಳಿಗೆ ತನ್ನ ಜೊತೆ ತನ್ನ ಮನೆಗೆ ಕರೆದುಕೊಂಡು ಬರುತ್ತಾನೆ. ಅವಳಿಗೆ ದೊಡ್ಡ ದೊಡ್ಡ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗುತ್ತಾನೆ ಅವಳ ಕಾಲು ಸರಿ ಮಾಡುವಗೋಸ್ಕರ. ಆದರೆ ಕೆಲವೊಬ್ಬರು ಕಾಲು ಸರಿಯಾಗುವುದಿಲ್ಲ ಅಂತ ಹೇಳುತ್ತಾರೆ, ಕೆಲವೊಬ್ಬರು ಕಾಲು ಸ್ವಲ್ಪ ಸರಿಯಾಗುತ್ತೆ ನಡೆಯಕ್ಕೆ ಬರುವಷ್ಟು, ಆದರೆ ಇದಕ್ಕೆ ತುಂಬ ದುಡ್ಡು ಬೇಕಾಗುತ್ತದೆ ಅಂತ ಹೇಳುತ್ತಾರೆ. ಎಷ್ಟು ದುಡ್ಡು ಖರ್ಚಾದರೂ ಪರವಾಗಿಲ್ಲ ಅಂತ ಹೇಳಿ ಸಾಗರ್ ತನ್ನ ಕನಸಿನ ಶೋರೂಮನ್ನು ಮಾರಿ ಹೆಂಡತಿಗೆ ನಡೆಯುವ ಹಾಗೆ ಮಾಡುತ್ತಾನೆ. ನನ್ನ ಜೊತೆ ನನಗೆ ಇಷ್ಟೊಂದು ಪ್ರೀತಿ ಮಾಡುವ ಹೆಂಡತಿ ಇದ್ದರೆ ನಾನು ಮುಂದೇನೂ ನನ್ನ ಕನಸು ನನಸು ಮಾಡುತ್ತೇನೆ ಅಂತ ಸಾಗರ್ ಹೇಳುತ್ತಾನೆ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.